Okay boys, good morning ಎಲ್ರಿಗೂ. Our day 3 begins. We are all set with watching National Geography Wild. ಅದೊಂದೇ ಚಾನಲ್ ಬರ್ತಿರೋದು. ಸೊ ನಮ್ಮ ಡೇ 3 ಇವಾಗ ಸ್ಟಾರ್ಟ್ ಆಗ್ತೈತೆ. ಲೈಟಿಂಗ್ ಇಲ್ಲ ಇಲ್ಲಿ ಸ್ವಲ್ಪ. ಇವಾಗ ನಮ್ಮ ಪಯಣ ಬಂದ್ಬಿಟ್ಟು ಲೊನಾವ್ಲಾಗೆ. ಆ್ಯಕ್ಚುಲ್ ಜರ್ನಿ ಟೈಮ್ ಬಂದ್ಬಿಟ್ಟು 4 ಅವರ್ಸ್ ಐತೆ. ಸೊ ಎಷ್ಟು ಕಿಲೋಮೀಟ್ರಾ? 185. ಹಾಂ, 185 ಕಿಲೋಮೀಟರ್ಸ್ಗೆ 4 ಅವರ್ಸ್ ತೋರಿಸ್ತೈತೆ. ಬಟ್ ನಾವು ಯಾವ್ಯಾವ ದಾರಿ ಹಿಡ್ಕೊಂಡು ಎಷ್ಟು ಅವರ್ ಮಾಡ್ತೀವೋ ಅಂತ. ಹಾಂ, 4 ಅವರ್ಸ್. ನಿನ್ನೆ ಎಕ್ಸ್ಪೀರಿಯನ್ಸಿಗೆ ಕಂಗಾಲಾಗ್ಬಿಟ್ಟಿದ್ದಾಳೆ ಬಾಯ್. ಸೊ ಇವಾಗ ಬ್ಯಾಗ್ ಕಟ್ಬಿಟ್ಟು ಚಲೆ ಜರ್ನಿಯಲ್ಲಿ ಸಿಗ್ತೀನಿ ಬನ್ನಿ. ಸೊ ನಮ್ಮ ಪ್ರೀವಿಯಸ್ ವೀಡಿಯೋಸ್ ಯಾರ್ಯಾರು ನೋಡಿಲ್ಲ ಆ ವಿಡಿಯೋನ ನೋಡ್ಕೊಬಿಡಿ, ಓಕೆನಾ? ಈ ವಿಡಿಯೋನು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಸೊ ಫಸ್ಟ್ ಕಂಪ್ಲೀಟ್ ವಿಡಿಯೋ ನೋಡಿ.
ಮುಂದೆ ಹೋಗ್ಬೇಕು.
ನೆಟ್ವರ್ಕ್ ಇಲ್ವಾ? ಈ ಸೈಡೇ ಹೋಗ್ಬೇಕು ತಾನೆ? ಹಾಂ, ಚಾರ್ಲಿ ಕೋಲ್ಡ್ ಸ್ಟಾರ್ಟ್ ಕೂಡ ಆಯಿತು ಬಾಯ್ಸ್. ನೋಡ್ರಪ್ಪ, ಚಾರ್ಲಿ 3 ದಿವಸದಿಂದ ಇದೇ ತೋರಿಸ್ತಾ ಇದ್ದೀನಿ. ಫುಲ್ಲು ಗೊಚ್ಚೆ. ಇವತ್ತೆಲ್ಲ ಮಳೆ ಬಂದೈತೆ, ರಾತ್ರಿ ಪೂರ್ತಿ ಸೌಂಡ್ ಬರ್ತಾಯಿತ್ತು. ಬನ್ನಿ ಹೊಟ್ಬಿಡೋಣ. ಮಳೆ ಇಲ್ಲಿ ಸ್ವಲ್ಪ ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಹಾಂ ತ್ರೀ ಹಾಕ್ಕೊಳ್ಳ,
ಹಿಂದೆ ಹಾಕೊಳ್ಳಿ.
ಸಿಗ್ತಿಲ್ಲ,
ಬಿಡು ಬಿಡು ಅದು.
ಕೊಡ್ರಿ.
ಇಲ್ಲ, ಬರಲ್ಲ ಅದನ್ನು. ನಾನು ಕ್ಲಿಪ್ ಹಾಕ್ತೀನಿ ನೋಡಿ.
ಹಾಂ, ಮಧ್ಯಕ್ಕೆ ಇಟ್ಕೊಳ್ಳಿ ಸಾಕು. ಹಂಗೆ ಒಂದೇ ಒಂದು ಚಿಕ್ಕ ಬ್ಯಾಗ್ ತುಂಬ ತೊಂದರೆ ಕೊಡ್ತೈತೆ ಬಸ್. ಬಟ್ ಏನು ಮಾಡೋದು, ಬೇಕೇ ಬೇಕು. ಮಳೆರಾಯ ಯಾಕೆ ನಡೆನಾ? ಇದೇ ರೂಟ್ ತಾನೇ, ಮತ್ತೆ ಉಲ್ಟಾ ಬರಂಗಾಗ್ಬಿಟ್ಟತ್ತು. ಫೋನ್ ಇಲ್ಲಿ ಇಟ್ಕೊಬಿಟ್ಟಿದ್ದೀನಾ? ಫೋನ್ ಏನು ಬಿಟ್ಟಿಲ್ಲ, ಏನು ಬಿಟ್ಟಿಲ್ಲ ಅಲ್ವಾ? ಚಾರ್ಜರೆಲ್ಲ ಒಳಗಿಟ್ವಿ. ಯೂಶಲಿ ಬಿಟ್ಟು ಬರೋದೇ ಅಂಥವು ಬಸ್. ಊಹೂ ಮಳೆರಾಯ, ಈ ರೋಡ್ ಮಾತ್ರ ಎಷ್ಟು ಖರಾಬಾಗೈತೆ ಅಂದರೆ ಬಾಯ್ಸ್, ಯಪ್ಪ. ನಿನ್ನೆ ರೂಮ್ ಹುಡ್ಕೋಕೆ ಈ ರೋಡಲ್ಲಿ 3 ಸಲ ಓಡಾಡಿದ್ದೀವಿ. ರೂಮ್ ಹುಡ್ಕೋಕ್ಕೆ, ಪೆಟ್ರೋಲ್ ಹಾಕ್ಸೋಕ್ಕೆ, ಅದಕ್ಕೆ ಇದಕ್ಕೆ. ಅಯ್ಯೋ ಬೇಡ. ಸದ್ಯ ನಮ್ಮ ಸ್ಟೇ ಪಕ್ಕನೇ ಹೋಟೆಲ್ ಇತ್ತು, ಅಲ್ಲೇ ಊಟ ಗೀಟ ಎಲ್ಲ ಮಾಡ್ಕೊಂಬಿಟ್ವಿ. ಏನು ಇಷ್ಟೊಂದು ಗಾಡಿಗಳಿದಾವೆ ರೆಸಾರ್ಟು ಇಲ್ಲಿ, ಹೆವಿ ರೆಸಾರ್ಟ್ಗಳಿದಾವ್ರಪ್ಪ, ಒಂದಲ್ಲ ಎರಡಲ್ಲ ಬೇಕಾದಷ್ಟು. ನೋಡ್ರಪ್ಪ ನಮ್ಮ ಕಷ್ಟಗಳು ನೋಡಿ, ಕಂಟೆಂಟ್ ಕ್ರಿಯೇಷನ್ ಮಾಡೋಕ್ಕೆ ಇಷ್ಟೆಲ್ಲ ಒದ್ದಾಡಬೇಕು. ಹೋಗ್ರಣ.
Thank you ಫೋಟೋಗ್ರಾಫರ್ಗೆ, ಫೋಟೋಗ್ರಾಫರ್ಗೆ thank you ಅಂದೆ.
Thank you ಬೇಡ, ಚೆನ್ನಾಗೈತೆ ಅಂತ ಪೋಸ್ಟ್ ಮಾಡೋದು ಸಾಕು.
ಓಕೆ ಓಕೆ ಅತ್ತಿ ಚಲೇ. ಫುಲ್ಲು ಮಂಜು ಕವಿದ ವಾತಾವರಣವಿದೆ ಬಾಯ್ಸ್, ರೋಡ್ ತುಂಬ. ಟೈಮ್ ಬಂದ್ಬಿಟ್ಟು ಇವಾಗ 7:45, 8 ಗಂಟೆ ಆಗ್ಬಿಟ್ಟೈತೆ ಆಲ್ರೆಡಿ.
ಹೌದಾ, ಟೈಮೇ ನೋಡಿಲ್ಲಲ್ಲ.
ಹೌದು, ನಾವು 7 ಗಂಟೆ ಹೊರಡೋಣ ಅಂದ್ಕೊಂಡಿದ್ವಿ, 7 ಗಂಟೆ ಆಗುತ್ತೆ ಅಂದ್ಕೊಂಡಿದ್ವಿ. ಸೊ ಟೈಮು 7:45 ಆಗೈತೆ. It's okay. ಚಲೆ ಚಲೆ ಚಲೇ. ಏನು ಕಾಣಿಸ್ತಾ ಇಲ್ಲ ಎಲ್ರೋ ರೋಡು. ಹಾಂ, ಈಗ ಒಂಚೂರು ಕಾಣಿಸೋಕೆ ಶುರುವಾಯಿತು. ಏನೇನು ಕಾಣಿಸ್ತಾ ಇಲ್ಲ ಬಾಯ್ಸ್. ಹೈಲಕ್ಸ್ ನೋಡಿ, ಸಡನ್ ಕ್ಲಿಯರು. ಹೆಂಗ್ ಬಂಗಾರಿ ಇದು?
ಸೂರ್ಯ ಇದಾನಲ್ಲ.
ಅಲ್ಲ, ಅಲ್ಲಿ ಫುಲ್ ಮಂಜು, ಇಲ್ಲಿ ನೋಡ್ರೆ ಸಡನ್ ಕ್ಲಿಯರು.
ಹಾ,
ಸಖತ್ ಹೋಟೆಲ್ಸ್ ಇದಾವೆ ಬಾಯ್ಸ್ ಇಲ್ಲೆಲ್ಲ. ಅಂದರೆ it's like Chikmagalur ಥರ. ಅಂದರೆ ನಮ್ಮ ಸ್ಟೇಟಲ್ಲಿ ಹೆಂಗೆ ಇವಾಗ ಚಿಕ್ಕಮಗಳೂರು, ಹಾಂ
ಬ್ಲೈಂಡ್ ಸ್ಪಾಟ್ ಸೂರ್ಯಗದು, ಸೂರ್ಯಗೆ ಬ್ಲೈಂಡ್ ಸ್ಪಾಟ್ ಅಂತೆ.
ಹಾಂ, ಚಿಕ್ಕಮಂಗ್ಳೂರಲ್ಲೆಲ್ಲ ರೆಸಾರ್ಟ್ಸು, ಹೋಟೆಲ್ಲು, ಸ್ಟೇ, ಸಕಲೇಶ್ಪುರ ಆ ಕಡೆ ಎಲ್ಲ ಇಲ್ವಾ, ಆ ಥರ ಇಲ್ಲೂ ಫುಲ್ಲು ಇದ್ದಾವೆ. ಇವಾಗ ಸ್ವಲ್ಪ ಕ್ಲಿಯರ್ ಆಯ್ತೈತೆ ನೋಡ್ರಪ್ಪ. ಅಯ್ಯಯ್ಯೋ ಗುಂಡೆ ನೋಡಿ ಇಲ್ಲಿ. Zigzag house, go slow, okay. ಆ ಕಡೆ ಫುಲ್ ಡೀಪ್ ಐತೆ. ಹಾಂ, ನನ್ನ ಮಕ್ಕಳು ಒಬ್ರಾರ ಹಾರ್ನ್ ಹೊಡಿತಾರ ನೋಡೋರು, ನಾವೇ ಹೊಡಿಬೇಕು.
ಹೈವೇ ಬಂತು, ಹೈವೇ ಬಾಯ್ಸ್. ಲೇ ಯಾವನ ಲೇ ಹಂಗಾರ ನಡೆಯೋದು? ನನ್ನ ಗೋಪುರ ಯಾಕ ಮತ್ತೆ ಆಫ್ ಆಗ್ತೈತೆ ಬಾಯ್ಸ್. ಮೋಸ್ಟ್ಲಿ SD card full ಆಗೈತೆ ಅನ್ಸುತ್ತೆ. ನೆಕ್ಸ್ಟ್ ಟಿಫನಿಗೆ ನಿಲ್ಸಾಗ ಚೇಂಜ್ ಮಾಡ್ಕೊಂತೀನಿ, ಅಲ್ಲಿ ತನಕ ಇದರಲ್ಲೇ ಓಡ್ಸೋಣ. ಅಯ್ಯೋ, SD ಕಾರ್ಡೇ ಚೇಂಜ್ ಮಾಡಲಿಲ್ವಲ್ಲ ಬಂಗಾರು.
ಎಲ್ಲಿ ಇಟ್ಕೊಂಡಿದ್ದೀರಾ?
ಇಲ್ಲೇ ಪಾಕೆಟಲ್ಲಿ ಐತೆ,
ಇಲ್ಲಿ.
ಬನ್ನಿ ಪರವಾಗಿಲ್ಲ. ಬಟ್ ಇನ್ನೂ 16 ಮಿನಿಟ್ಸ್ ತೋರಿಸ್ತೈತೆ, ಆಫ್ ಆಗ್ತೈತೆ, ಯಾಕೆ ಅಂತ ಗೊತ್ತಿಲ್ಲ, ನೋಡೋಣ.
ಹಾಂ,
ತಿಂಡಿ ಆಯಿತು ಬಾಯ್ಸ್, ಇವಾಗ ಹೊರಟ್ವಿ ನಾವು ಲೊನಾವ್ಲಾ ಕಡೆಗೆ. ಎಷ್ಟು ದೂರ ಐತೆ? 120 ಕಿಲೋಮೀಟ್ರ್ ಅಲ್ಲ?
128.
128 ಕಿಲೋಮೀಟರ್ಸ್ ಇದೆ ಬಾಯ್ಸ್. ಬನ್ನಿ ಬಾರ್ಸಾಕ್ಬಿಡೋಣ ಅಂತ ಅಂದ್ಕೊಂಡು ಹೋಗ್ತೀವಿ. ರೋಡ್ ಹಿಂಗೆ ಇದ್ರೆ ಬಾರ್ಸಾಕ್ಬಿಡ್ತೀವಿ. ನೆನ್ನೆ ಥರ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಬಿಟ್ರೆ ಕಷ್ಟ ಆಗತ್ತೆ ಅಷ್ಟೆ. ಟನಲ್ ಬಂತು ಬಾಯ್ಸ್, ಟನಲ್ಲು ಟನಲ್ಲು. ಅವ್ವ ಏನು ಕಾಣಿಸ್ತಾ ಇಲ್ಲ ಕಣೆ. ಲೈಟಾರು ಹಾಕ್ರು ಅಣ್ಣ. ನಾನು ಸ್ಪೆಕ್ಸ್ ಬೇರೆ ಹಾಕೊಂಡ್ಬಿಟ್ಟಿದ್ದೀರಿ, ಅದಕ್ಕೆ ಏನು ಕಾಣಿಸ್ತಾ ಇಲ್ಲ ಬಾಯ್ಸ್. ನೈಸ್. <laughs> ಬಂದ ತಕ್ಷಣ ಟ್ವಿಸ್ಟು, ಗುಂಡಿ ಗುಂಡಿ.
ಫಸ್ಟ್.
ಹೌದು, ಲಾಂಗೆಸ್ಟ್ ಟನಲ್ ಅಂದ್ರೆ ಇದೆ. ಆ ಹೊಸಪೇಟೆಲ್ಲಿ ಒಂದು ಹೋಗಿದೀವಲ್ಲ, ಅದು ಬಿಟ್ರೆ ಇದೆ.
ಹಾಂ, ಹೌದು.
ನೋಡ ನೋಡ ಎಂತ ಚಂದ ನೋಡ. ಓ ಮೈ ಗಾಡ್, ಕ್ರೇಜಿ ಆಗೈತೆ ಬಾಯ್ಸ್. ನಿಲ್ಸಕ್ ಜಾಗ ಇಲ್ಲ ಅಲ್ವಾ? ನೀವು ಕಾಟ್ರಾಜ್ ಟನಲ್ ಅಂತೆ ಬಂಗಾರು. ಈ ಟನಲ್ ಒಳಗೂ ಕಾಣಿಸಲ್ವೋ ಏನೋ. ಅಲ್ಲಿ ಮೇಲೆ ನೋಡ ಹೆಂಗೈತೆ ಟನಲ್ ಲೆಂತು 1.3 ಕಿಲೋಮೀಟರ್ಸ್ ಐತಂತೆ ಬಂಗಾರು. ಓ ಮೈ ಗಾಡ್. ಚಲೆ ಬಾಯ್ಸ್, ಚಲೆ ಚಲೆ.
ಯಪ್ಪ, ಏನು ಕಾಣಿಸಲ್ಲ ಗುರು ಇವರು ಟನಲ್ ಒಳಗೆ. ಅಲ್ಲ, ಎಲ್ಲ ಓಕೆ, ಬ್ರೈಟ್ ಲೈಟ್ ಹಾಕಿಲ್ಲ ಯಾಕೆ ಅಂತ ನನ್ಗೆ ಗೊತ್ತಾಗಿಲ್ಲ. ಗುಂಡಿ ಗಿಂಡಿ ಇದ್ರೂ ಕಾಣಿಸಲ್ಲ. ಕ್ರೇಜಿ ಆಗೈತೆ ಮಾತ್ರ. ಕ್ರೇಜಿ. ಕ್ರೇಜಿ ಆಗೈತೆ ಮಾತ್ರ. ಯಾ, ಕಾಟ್ರಾಜ್ ಟನಲ್ ಕ್ರೇಜಿ.
ರೈಲ್ವೆ ಎಲ್ಲ ನೋಡಲಿ.
ಯಾರ್ದು ಎಲ್ಲ ಐತಾ?
ಕೆಳಗೈತೆ ಇಲ್ಲಿ.
ಸದ್ಯ ಐತಲ್ಲ.
ಸೈಡಿಗೆ ಹಾಕಿ ಕೈ ಬಿಟ್ಟು ಕೈ ಬಿಟ್ಟು.
ನಿಧಾನ ಉದುರ್ಬಿಟ್ಟಿಯ.
ಆ ಕ್ಲಿಪ್ಪಿಂದ ತಡ್ಕೊಂಡಾಯ್ತದ ರೈನ್ ಲೇಯರ್. ಏನ್ ಸಖತ್ತಾಗೈತೆ.
ಅಲ್ಲ, this is Pune guys. Pune, Pune, Pune outskirts actually ಇದು. ಇಲ್ಲಿಂದ ಒಂದು 10 ಕಿಲೋಮೀಟರ್ಸ್ ಏನೋ ಐತೆ Pune city centre. So our childhood memories are becoming true. Pune, Mumbai ಅಂತ ಹೆಸರು ಕೇಳಿದ್ರು ಓ ಎಲ್ಲಿದಾವೋ ಏನೋ, ಎಷ್ಟು ದೂರ ಆಯ್ತೋ ಏನೋ, 1000 ಕಿಲೋಮೀಟರ್ ದೂರ ಅಂತೆ ಅಂತ ಯೋಚನೆ ಮಾಡ್ತಾಯಿದ್ವಿ. ಸೊ ಇವಾಗ ಅಲ್ಲೇ ಓಡಾಡ್ತಾ ಇದ್ದೀವಿ. This is called what, blessings from the God, ತಥಾಸ್ತು ಅಂದಿರೋದು. ಸೊ ಅದಕ್ಕೆ ಯೋಚನೆ ಮಾಡ್ತಾ ಇರಬೇಕು, ಅಲ್ಲೋಗ್ಬೇಕು ಇಲ್ಲೋಗ್ಬೇಕಂತ. ಆವಾಗ ಒಂದೊಂದೇ ಈಡೇರ್ತಾ ಇರ್ತವೆ. ಚೆನ್ನಾಗೈತಪ್ಪ ರೋಡ್, ಚೆನ್ನಾಗೈತೆ, ಅಷ್ಟು ಸಾಕು ನಮಗೆ. ಬೇರೆದು ಹೆಂಗೆ ಏನಾರ ಇರಲಿ. ಇದು ಯಾರು ಬರೆದ ಕತೆಯೋ, ಟ್ರಾಫಿಕ್ಕು ನಮಗೂ ಬಿಡದ ವ್ಯಥೆಯೋ, ಕತೆ ಏನು ಹೇಳಲಾರೆ, ಪುಣೆ ಟ್ರಾಫಿಕ್ ನಾನು ತಾಳಲಾರೆ.
ಇದು ಯಾರು ಬರೆದ ಕತೆಯೋ? ಬೆಂಗಳೂರು ಬಂದು ಪುಣೆಯಲ್ಲಿ ಟ್ರಾಫಿಕ್ಕಲ್ಲಿ ಸಿಕ್ಕಿಕೊಂಡ ಕತೆಯೋ? ಟ್ರಾಫಿಕ್ಕನ್ನು ನಾನು ತಾಳಲಾರೆ, ಬಿಟ್ಟು ಮುಂದೆ ಹೋಗಲಾರೆ. ರಂಜಿತಾ, ಏನ್ರಿ ಬೆಂಗಳೂರಿಗಿಂತ ಕಡೆ ಆಗ್ಬಿಟ್ಟೈತಲ್ರಿ. ಮತ್ತೊಮ್ಮೆ ಬೆಟ್ಟಗಳ ಹತ್ತಿರ ಹೋಗ್ತಿದ್ದೇವೆ ಬಾಯ್ಸ್. ಲೋನಾವಲ ಇನ್ನೊಂದು 18 ಕಿಲೋಮೀಟರ್ ಏನೋ ಐತೆ. ಇಷ್ಟದಂಗ ಕೆಟ್ಟ ಬಿಸಿಲು ಹೊಡಿತಾ ಇತ್ತು. ರೈನ್ ಲೇಯರು ಬರೀ ಟಾಪ್ ಲೇಯರ್ ಮಾತ್ರ ತೆಗ್ದಿದ್ದೀವಿ ಇಬ್ರು. ನೋಡಿದ್ರೆ ಇವಾಗ ಯಾಕೋ ಸೋನೆ ಬರೋ ಥರ ಅನಿಸ್ತೈತೆ. But it's okay, we can't do anything. No, ಒಂದು ಸ್ವಲ್ಪ ತಣ್ಣಗೂ ಮಾಡೋಣ ರೈಡಿಂಗ್ ಜಾಕೆಟ್ನು. Fort Lohagad fort, fort fort fort, ಎಲ್ಲ ಫೋರ್ಟ್ ಫೋರ್ಟ್ ಫೋರ್ಟ್. ಕ್ಯಾಪರ್ ನನ್ನ ಮಕ್ಳು ತಂದು ಎಲ್ಲಿಂದ ಎಲ್ಲಿ ಮುಂಟ ಹೋದ್ರು ಕ್ಯಾಪರ್ ನನ್ನ ಮಕ್ಳಿದ್ದಾರೆ ಒಟ್ಟು. ನೋಡ ನೋಡ ಎಂತ ಚಂದ ನೋಡ. ಎಲ್ರಿ? ಹಾಂ ಅಲ್ಲ, ಇದೇ ಬಾಯ್ಸ್ ನಾವು ಬುಕ್ ಮಾಡಿರೋ ಅಷ್ಟೇ. ಹೆಂಗೈತೋ ಏನೋ ಗೊತ್ತಿಲ್ಲ, ನೋಡೋಣ. ಆ್ಯಂಡ್ we come ಹೂವು ಬೀಳಿಸ್ತಾಳೆ ಕಣ. We completed our 1000 kilometers boys. Crazy ಅಲ್ಲ?
ಮೇಲೆ ಇದ್ರೆ ಕೇಳಕ್ಕೆ ಮೇಲೆ
ಹಾಂ ಹಾಂ, ಒಳ್ಳೆ ಮೇಲೆ ಫ್ಲೋರ್ ಆಯ್ತಲ್ಲ ನಿಂದು ಅಂತ.
ಚೆನ್ನಾಗಿರುತ್ತೆ.